ಆತ್ಮೀಯ ಸಜ್ಜನ ಬಂಧುಗಳೇ, ಸರ್ವ ಗಣ್ಯಮಾನ್ಯರೇ, ತರಳಬಾಳು ಉತ್ಸವ ಎಪ್ಪತ್ತಾರನೇ ವರ್ಷ. ನಾವೆಲ್ಲರೂ ಈ ತರಳಬಾಳು ಹುಣ್ಣಿಮೆಯ ಈ ಮಹೋತ್ಸವದಲ್ಲಿ ಭಾಗಿಗಳಾಗ್ತಾ ಇದ್ದೇವೆ ಅಂತ ಹೇಳೋದು ತುಂಬ ಪುಣ್ಯದ ವಿಚಾರ. ಹುಣ್ಣಿಮೆ ಅಂದ ತಕ್ಷಣ ನೆನಪಾಗೋದು ಕೇವಲ ಚಂದ್ರನನ್ನು ಮಾತ್ರ ಅಲ್ಲ, ಸೂರ್ಯನನ್ನು ನೆನಪಾಗ್ತದೆ. ಸೂರ್ಯ ದೇವರು ಬೆಳಕನ್ನ ಕೊಡ್ತಾನೆ, ಚಂದ್ರ ಕೂಡ ನಮಗೆ ಭೂಮಿಗೆ ಬೆಳಕನ್ನು ಕೊಡ್ತಾನೆ. ಸೂರ್ಯನಿಂದ ಬೆಳಕನ್ನು ಪಡ್ಕೊಂಡು ಚಂದ್ರ ನಮಗೆ ಬೆಳಕನ್ನು ಕೊಡ್ತಾನೆ. ಸೂರ್ಯ ಅಂದ್ರೆ ದೇವರು, ಚಂದ್ರ ಅಂದ್ರೆ ಗುರುಗಳು. ಈ ದೇವ ಗುರುಗಳು, ಸೂರ್ಯ ಚಂದ್ರರು ದೇವ ಗುರುಗಳಿದ್ದ ಹಾಗೆ. ಗುರುಗಳಿಂದಾಗಿ ನಾವೆಲ್ಲ ಬೆಳಕನ್ನ ಕಾಣ್ತಾ ಇದ್ದೇವೆ. ಬೆಳಕು ಅಂದ್ರೆ ಜ್ಞಾನ. ಹಾಗಾಗಿ ಈ ಹುಣ್ಣಿಮೆ ಮಹೋತ್ಸವ ಅಂತ ಹೇಳೋದು ಕೇವಲ ಒಂದು ಆಚರಣೆ ಅಲ್ಲ, ಅದು ಗುರುಗಳ ಮಹೋತ್ಸವ. ಜಗತ್ತಿನೆಲ್ಲರೂ ಎಲ್ಲ ಗುರುಗಳಿಗೆ ಸಲ್ಲಬೇಕಾದಂಥ ಒಂದು ಶ್ರೇಷ್ಠ ಮಹೋತ್ಸವ ಇದು. ಆದ್ರಿಂದ ಈ ಹುಣ್ಣಿಮೆ ಮಹೋತ್ಸವ ಅಂತ ಹೇಳೋದು ಎಲ್ಲ ಗುರುಗಳ ಹಬ್ಬ. ಅದೇ ರೀತಿ ದೇವರ ಹಬ್ಬ, ಜನರ ಹಬ್ಬ, ಬೆಳಕಿನ ಹಬ್ಬ, ಜ್ಞಾನದ ಹಬ್ಬ. ಗುರು ಇದ್ರೆ ಮಾತ್ರ ಆರೋಗ್ಯ, ಆರೋಗ್ಯ ಇದ್ರೆ ಮಾತ್ರ ಸಮಾಜ. ಗುರು ಇಲ್ಲ ಅಂತಾದ್ರೆ ಆರೋಗ್ಯ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಗುರುಗಳಿಂದಲೇ ಆರೋಗ್ಯವನ್ನ ಪಡೆಯುವಂಥದ್ದು, ಮನಃಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲ ಗುರುಗಳಿಂದ ಬರುವಂಥದ್ದು. ಆರೋಗ್ಯ ಚೆನ್ನಾಗಿದ್ರೆ ಮಾತ್ರ ಸಮಾಜ ಚೆನ್ನಾಗಿರ್ತದೆ, ಇಲ್ಲದಿದ್ರೆ ಸಮಾಜ ಅಂತಲೇ ಹೇಳೋದಿಲ್ಲ ಅದಕ್ಕೆ. ಈ ಆರೋಗ್ಯವನ್ನ ನಮ್ಮ ಎಲ್ಲ ಜನರಲ್ಲಿ ಕಾಪಾಡಿಕೊಳ್ಳಿಕ್ಕೆ ಅನೇಕ ಪಥಿಗಳಿದೆ. ಎಲೋಪತಿ ಇದೆ, ನ್ಯಾಚುರೋಪತಿ ಇದೆ, ಹೋಮಿಯೋಪತಿ ಇದೆ. ಸಾಕಷ್ಟು ಪಥಿಗಳು ನಮ್ಮ ಆರೋಗ್ಯವನ್ನು ಕಾಪಾಡಲಿಕ್ಕಿದೆ. ಈ ಯಾವ ಪಥಿಗಳು ಕೆಲಸ ಮಾಡದೇ ಇದ್ರೆ ಜನರೆಲ್ಲ ಗಣಪತಿ ಮೊರೆ ಹೋಗ್ತಾರೆ, ಇಲ್ಲ ತಿರುಪತಿಗೆ ಹೋಗ್ತಾರೆ, ಹೀಗೆಲ್ಲರೂ ಪತಿಗಳನ್ನು ಮೊರೆ ಹೋಗ್ತಾರೆ. ಹಾಗಿದ್ರೆ ಆಯುರ್ವೇದ ಏನು ಅಂತ? ಆಯುರ್ವೇದ ಅಂತ ಹೇಳಿದ್ರೆ ತಾಯಿ, ಎಲ್ಲ ವೈದ್ಯ ಪದ್ಧತಿಗಳ ತಾಯಿ ಆಯುರ್ವೇದ. ಆದ್ರಿಂದಾಗಿ ಆಯುರ್ವೇದವನ್ನ, ಆಯುರ್ವೇದ ಏನೆಲ್ಲ ಹೇಳಿದೆ ಆ ವಿಚಾರಗಳನ್ನ ನಾವು ಅಳವಡಿಸ್ಕೊಂಡ್ರೆ ಸಮಾಜದ ಆರೋಗ್ಯವನ್ನ ಚೆನ್ನಾಗಿಟ್ಟುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಒಬ್ಬರು ಹೊಸನಗರದಲ್ಲಿ ಕ್ಯಾನ್ಸರ್ನ ಒಬ್ಬರು ರೋಗಿ ಇದ್ರು. ಅವರು ಅವರಿಗೆ ಬ್ರೆಸ್ಟ್ ಕ್ಯಾನ್ಸರ್ ಆಗಿತ್ತು. ಅವರ ಮಕ್ಕಳು ನನ್ನ ಹತ್ರ ಬಂದರು, ತಾಯಿಗೆ ಕ್ಯಾನ್ಸರ್ ಇದೆ, ಫೈನಲ್ ಸ್ಟೇಜ್, ಬದುಕುವುದಿಲ್ಲ ಅಂತ ಬೆಂಗಳೂರಿನ ಆಸ್ಪತ್ರೆಗಳಲ್ಲಿ ಹೇಳಿದ್ದಾರೆ, ಮುಂಬೈಯಲ್ಲಿ ಹೇಳಿದ್ದಾರೆ, ದಯವಿಟ್ಟು ನೀವು ಚಿಕಿತ್ಸೆ ಕೊಡಬೇಕು ಅಂತ ಕೇಳಿದರು. ನಾನು ಹೇಳಿದೆ, ನಾನು ಕ್ಯಾನ್ಸರ್ಗೆ ಚಿಕಿತ್ಸೆ ಮಾಡೋದಿಲ್ಲ, ನಾನು ಅದರಲ್ಲಿ ತಜ್ಞ ಅಲ್ಲ, ಹಾಗಾಗಿ ನನ್ನಿಂದ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದೆ. ಅವ್ರು ಹೇಳಿದರು, ನೀವು ಕೊಡಲೇಬೇಕು ಅಂತ ಕೇಳಿದರು. ನಾನು ಆಗುವುದಿಲ್ಲ ಅಂತ ಹೇಳಿದೆ. ಮತ್ತೆ ಹದಿನೈದು ದಿನಗಳ ಬಳಿಕ ಅವರು ಪುನಃ ಬಂದರು. ಬಂದು ಮತ್ತೆ ಕೇಳಿದರು, ಅಮ್ಮ ಹೇಳ್ತಾ ಇದ್ದಾರೆ ನೀವು ಔಷಧ ಕೊಟ್ಟೆ ಮಾತ್ರ ತಗೊಳ್ಳುವಂತೆ, ಇಲ್ಲ ಅಂತಂದ್ರೆ ಹಾಗೆ ಇರ್ತಾರೆ, ಹಾಗೆ ಜೀವ ಬಿಡ್ತಾರೆ ಅಂತ. ಏನು ಮಾಡೋದಪ್ಪ ಗ್ರಹಚಾರ ಅಂತ ಬರ್ಲಿ ಅಂತ ಹೇಳಿದೆ. ಕರ್ಕೊಂಡು ಬಂದರು. ಆ ಮಹಾತಾಯಿ ಬಂದವರು ಅವರ ಫೈಲನ್ನು ನನ್ನ ಮುಂದೆ ಇಟ್ಟು ನನ್ನ ಹತ್ರ ಹೇಳಿದ್ರು, ಒಂದು ಮಾತನ್ನ ಹೇಳಿದರು, ನನಗೆ ಫೈನಲ್ ಸ್ಟೇಜ್ ಕ್ಯಾನ್ಸರ್ ಇದೆ ಅಂತ ಎಲ್ಲ ರಿಪೋರ್ಟ್ಗಳು ಹೇಳ್ತದೆ, ಎಲ್ಲ ವೈದ್ಯರು ಅದನ್ನೇ ಹೇಳ್ತಾರೆ, ಆದರೆ ನನಗೆ ಕ್ಯಾನ್ಸರ್ ಇದೆ ಅಂತ ನಾನು ನಂಬುವುದಿಲ್ಲ ಅಂತ ಹೇಳಿದರು. ಇದು ಇಷ್ಟೇ ವಿಚಾರ ಆಗಿದೆ, ನಾನು ಇಲ್ಲಿ ಪ್ರಸ್ತಾಪ ಮಾಡ್ತಿರ್ಲಿಲ್ಲ. ಅವರು ಕೆಳಗೆ ಬಗ್ಗಿ ನೋಡಿದ್ರೆ ಅವರ ಬ್ರೆಸ್ಟಿನಲ್ಲಿದ್ದಂಥ ಗಡ್ಡೆ ಒಂದು ಐದು ಸೆಂಟಿಮೀಟರ್ಸ್ ದೊಡ್ಡ ಗಡ್ಡೆ ಅವರಿಗೆ ನೇರವಾಗಿ ಕಾಣ್ತಾ ಇತ್ತು. ಎಲ್ಲ ಹುಡುಕ್ಬೇಕಾಗಿಲ್ಲ, ರಿಪೋರ್ಟ್ ನೋಡ್ಬೇಕಾಗಿಲ್ಲ, ಅವರಿಗೆ ಕಣ್ಣಿಗೆ ಕಾಣ್ತಾ ಇರುವಂಥದ್ದು. ಅವರು ಈ ಮಾತನ್ನು ನನ್ನ ಹತ್ರ ಬಂದು ಯಾವಾಗ ಹೇಳಿದ್ರು ಅಂತ ಹೇಳಿದ್ರೆ, ಇನ್ನು ಮುಂದೆ ಒಂದು ಒಂದು ವಾರದ ಹೆಚ್ಚು ಬದುಕಬಹುದು ಅಂತ ಮುಂಬಯಿಯ ಕ್ಯಾನ್ಸರ್ ಹಾಸ್ಪಿಟಲ್ನಲ್ಲಿ ಬೆಂಗಳೂರಿನಲ್ಲಿ ಹೇಳಿದ ಮೇಲೆ ಮನೆಗೆ ಕರ್ಕೊಂಡು ಹೋಗಿ ಮನೆಯಲ್ಲೇ ಇಲ್ಲಿ ಮನೆಯಲ್ಲಿ ಆರೈಕೆ ಮಾಡಿ ಅಂತ ಹೇಳಿದ್ರು ವೈದ್ಯರು. ಅದಾಗಿ ಇಪ್ಪತ್ನಾಲ್ಕು ವರ್ಷಗಳ ಬಳಿಕ, ಬರೋಬ್ಬರಿ ಇಪ್ಪತ್ನಾಲ್ಕು ವರ್ಷಗಳ ಬಳಿಕ ಆ ತಾಯಿ ಬಂದು ನನ್ನ ಹತ್ರ ಹೇಳಿದೆ ಹೇಳಿದ್ದೇನು ಅಂತ ಹೇಳಿದ್ರೆ, ನನಗೆ ಕ್ಯಾನ್ಸರ್ ಇದೆ ಅಂತ ನಾನು ನಂಬುವುದಿಲ್ಲ ಅಂತ. ಇಪ್ಪತ್ನಾಲ್ಕು ವರ್ಷ ಒಬ್ಬರು ತಾಯಿ ಫೈನಲ್ ಸ್ಟೇಜ್ ಕ್ಯಾನ್ಸರ್ ಇದ್ಕೊಂಡು ಅದನ್ನು ನಂಬದೆ ತನ್ನ ವಿಲ್ ಪವರ್ನಿಂದ, ತನ್ನ ಆತ್ಮಸ್ಥೈರ್ಯದಿಂದ, ಧೈರ್ಯದಿಂದ ಯಾವಾಗ ಕ್ಯಾನ್ಸರ್ ಅನ್ನ ಗೆಲ್ಲಿಕ್ಕೆ ಸಾಧ್ಯ ಆಗ್ತದೆ ಅಂದ್ರೆ, ನಾವು ಗಟ್ಟಿ ಮನಸ್ಸು ಮಾಡ್ಕೊಂಡ್ರೆ ಯಾವುದನ್ನು ಗೆಲ್ಲಿಕ್ಕೆ ಸಾಧ್ಯ ಇದೆ ಅಂತ ತೋರಿಸಿಕೊಟ್ಟಂತಹ ಮಹಾ ತಾಯಿಯವರು. ತಾಯಿಯ ಆರೋಗ್ಯ ಚೆನ್ನಾಗಿ ನಾವು ಇಟ್ಟುಕೊಂಡ್ರೆ ಸಮಾಜ ಚೆನ್ನಾಗಿರ್ತದೆ. ಸಮಾಜದ ಆರೋಗ್ಯದ ಗುಟ್ಟೇನು ಅಂತ ಹೇಳಿದ್ರೆ ತಾಯಿ ಆರೋಗ್ಯವನ್ನು ಮಕ್ಕಳು ಚೆನ್ನಾಗಿ ಇಟ್ಕೊಳ್ಬೇಕು. ಆ ತಾಯಿ ಹೇಳಿದ್ರು, ನನಗೆ ಐವತ್ತು ವರ್ಷ ಇರುವಾಗ ಕ್ಯಾನ್ಸರ್ ಬಂದದ್ದು, ಮಕ್ಕಳ ಹತ್ರ ಹೇಳಿದ್ರೆ ನನಗೆ ಚಿಕಿತ್ಸೆ ಎಲ್ಲ ಕೊಡಬೇಕಾಗಿಲ್ಲ, ನಾನು ಯಾವುದೇ ಔಷಧ ಆಯುರ್ವೇದ ಆಗಲಿ, ಹೋಮಿಯೋಪತಿ, ನ್ಯಾಚುರೋಪತಿ, ಅಲೋಪತಿ ಯಾವುದನ್ನು ಮಾಡುವುದಿಲ್ಲ, ನಾನು ಹಾಗೇ ಇರ್ತೇನೆ. ಯಾಕೆಂತ ಹೇಳಿದ್ರೆ ನೀವು ನನ್ನನ್ನು ತುಂಬಾ ಚೆನ್ನಾಗಿ ಐವತ್ತು ವರ್ಷ ನೋಡ್ಕೊಂಡಿದ್ದೀರಿ, ಹಾಗಾಗಿ ನನಗೆ ಯಾವುದೇ ಚಿಕಿತ್ಸೆ ಬೇಡ ಅಂತ ಹೇಳಿದ್ರು. ಮನಸ್ಸನ್ನು ತುಂಬಾ ಗಟ್ಟಿಯಾಗಿ ಇಟ್ಕೊಂಡ್ರು. ಯಾವತ್ತು ಮಕ್ಕಳು ಚೆನ್ನಾಗಿ ತಾಯಿಯನ್ನು ಇಟ್ಕೊಳ್ತಾರೆ ಆಗ ಸಮಾಜದ ಆರೋಗ್ಯ ತುಂಬಾ ಚೆನ್ನಾಗಿರ್ತದೆ ಅಂತ ಅರ್ಥ.
ಮರಗಳಿಗೆ ತಾಯಿ ಬೇರು ಅಂತ ಇರ್ತದೆ. ತಾಯಿ ಬೇರು ಅಂತ ಹೇಳುದು ಇಡೀ ಮರವನ್ನು ಆಧರಿಸಿಕೊಳ್ಳುವಂಥದ್ದು, ತಂದೆ ಬೇರಲ್ಲ. ಈಗ ನಾವು ಕನ್ನಡಾಂಬೆ ಅಂತ ಹೇಳುವಾಗ ಕನ್ನಡದ ತಂದೆ ಅಂತ ಹೇಳುವುದಿಲ್ಲ, ಕನ್ನಡಾಂಬೆ ತಾಯಿಯನ್ನು ಹೇಳುವಂಥದ್ದು. ಭಾರತ ಮಾತೆ ಅಂತ ಹೇಳುವಂಥದ್ದು, ಭಾರತದ ತಂದೆ ಅಂತ ನಾವು ಉಚ್ಚಾರ ಮಾಡುವುದಿಲ್ಲ. ತಾಯಿಗೆ ಅಷ್ಟೊಂದು ಶ್ರೇಷ್ಠ ಸ್ಥಾನ ಕೊಡ್ತೇವೆ. ತಾಯಿ ಯಾವಾಗಲೂ ನಮ್ಮ ಆರೋಗ್ಯವನ್ನು ಕಾಪಾಡುವವರು. ನೀವು ರೋಗ ಇರಲಿ ರೋಗ ಇಲ್ಲದೆ ಇರಲಿ, ಎಲ್ಲ ಸದಾಕಾಲ ಪ್ರತಿಯೊಬ್ಬ ಕುಟುಂಬ ಸದಸ್ಯರ ಆರೋಗ್ಯವನ್ನು ಕಾಪಾಡೋದು ಯಾರು ಅಂತ ಹೇಳಿದ್ರೆ ತಾಯಿ ಮಾತ್ರ. ಹಾಗಾಗಿ ಮಕ್ಕಳ ಆರೈಕೆ, ಪಾಲನೆ, ಪೋಷಣೆ, ರೋಗ ಇದ್ದಾಗ ನೋಡ್ಕೊಳ್ಳೋದು ಎಲ್ಲವೂ ತಾಯಿಯ ಕರ್ತವ್ಯ ಅಂತ ನಾವು ತಿಳ್ಕೊಂಡಿರ್ತೇವೆ. ಆದ್ರೆ ತಾಯಿ ಅದನ್ನು ಪ್ರೀತಿಯಿಂದ, ಮಮತೆಯಿಂದ ಮಾಡ್ತಾರೆ. ಆದ್ರಿಂದಾಗಿ ಸಮಾಜ ಇವತ್ತಿಷ್ಟು ಚೆನ್ನಾಗಿದೆ ಅಂತ ಒಂದು ಬಂಧನವನ್ನ ತಾಯಿ ಜೊತೆಯಲ್ಲಿ ಕೊಟ್ಟಿದ್ದಾರೆ. ಮನಸ್ಸನ್ನ ನಾವು ತುಂಬಾ ಚೆನ್ನಾಗಿ ಇಟ್ಕೊಂಡ್ರೆ ತುಂಬಾ ಗಟ್ಟಿಯಾಗಿ ತುಂಬಾ ಚೆನ್ನಾಗಿ ಬದುಕಲಿಕ್ಕೆ ಸಾಧ್ಯ ಇದೆ, ಸಮಾಜ ಸರಿಯಾದ ದಾರಿಯಲ್ಲಿ ನಡೀತದೆ ಅಂತ. ಆಯುರ್ವೇದದಲ್ಲಿ ಒಂದು ಮಾತಿದೆ, ಆರೋಗ್ಯವಂತ ಆಗಿರ್ಬೇಕಾದ್ರೆ ಏನೆಲ್ಲ, ಒಬ್ಬ ಸ್ವಸ್ಥ ವ್ಯಕ್ತಿ ಅಂತ ಹೇಳ್ಬೇಕಾದ್ರೆ ಏನೆಲ್ಲ ಲಕ್ಷಣಗಳು ಅಂತ, ನಮ್ಮ ದೇಹದ ಕ್ರಿಯಾ ಚಟುವಟಿಕೆ ಹೇಗಿರಬೇಕು, ನಮ್ಮ ದೇಹದ ಅಂಗಾಂಗಗಳು ಹೇಗಿರಬೇಕು, ಅವಯವಗಳು ಹೇಗಿರಬೇಕು ಅಂತ ಹೇಳಿದ್ರು. ಅದ್ರ ಜೊತೆಯಲ್ಲಿ ಒಂದು ಮಾತನ್ನು ಸೇರಿಸ್ತಾರೆ ಅಲ್ಲಿ, ಪ್ರಸನ್ನ ಆತ್ಮ ಇಂದ್ರಿಯ ಮನಃ ಸ್ವಸ್ಥ ಇತ್ಯಭಿಧೀಯತೆ ಅಂತ. ಮನಸ್ಸು ಪ್ರಸನ್ನ ಆಗಿರ್ಬೇಕು, ಆತ್ಮವೂ ನಿರಾಳವಾಗಿ ಶಾಂತವಾಗಿರ್ಬೇಕು, ಇಂದ್ರಿಯಗಳು ಕೂಡ ಶಾಂತವಾಗಿರ್ಬೇಕು. ಹಾಗಿದ್ರೆ ಮಾತ್ರ ಆ ವ್ಯಕ್ತಿ ಸ್ವಸ್ಥ ವ್ಯಕ್ತಿ ಅಂತ. ಆರೋಗ್ಯ ಅಂತ ಹೇಳಿದ್ರೆ ರೋಗ ಇಲ್ಲದೆ ಇರೋದು ಅಂತ. ಇನ್ನು ನಾವು ಒಂದು ಹೆಜ್ಜೆ ಮುಂದೆ ಹೋಗಿ ಅದನ್ನು ಆಲೋಚನೆ ಮಾಡಿದ್ರೆ ಆರು ಯೋಗ್ಯವಾಗಿರೋದು ಅಂತ. ಅಂದ್ರೆ ನಮ್ಮ ಎಲ್ಲ ಇಂದ್ರಿಯಗಳು ಸರಿ ಇರಬೇಕು, ಉಭಯಾತ್ಮಕ ಇಂದ್ರಿಯ ಆಗಿರೋ ಮನಸ್ಸು, ಈ ಯಾರೂ ಕೂಡ ಯೋಗ್ಯವಾಗಿದ್ರೆ ಆರೋಗ್ಯ ಅಂತ ನಾವು ತಿಳ್ಕೊಳ್ಬಹುದು. ಸ್ವಾಸ್ಥ್ಯ ಅಂತ ಹೇಳಿದ್ರೆ ಇನ್ನೂ ಮೇಲಿಂದು, ಇನ್ನು ಮುಂದಿನ ಹೆಜ್ಜೆ ಅದು. ಹಾಗಾಗಿ ನಾವು ಸ್ವಾಸ್ಥ್ಯವನ್ನ, ಸಮಾಜ ಸ್ವಾಸ್ಥ್ಯವನ್ನ ತುಂಬಾ ಚೆನ್ನಾಗಿ ಇಟ್ಕೊಳ್ಬೇಕು ಅಂತ ಆದ್ರೆ ಆರೋಗ್ಯ ಈ ಯಾರು ಎಲ್ಲ ಯೋಗ್ಯವಾಗಿರ್ಬೇಕು, ಮನಸ್ಸು ಸರಿಯಾದ ದಾರಿಯಲ್ಲಿರಬೇಕು, ಮನಸ್ಸನ್ನ ತುಂಬಾ ಗಟ್ಟಿಯಾಗಿ ತುಂಬಾ ಚೆನ್ನಾಗಿ ಪೋಷಣೆ ಮಾಡಬೇಕು. ಅದಕ್ಕಾಗಿ ತೈತ್ತರೀಯ ಉಪನಿಷತ್ತಿನಲ್ಲಿ ಹೇಳಿದ್ರು, ಆಹಾರ ಶುದ್ಧವು ಸತ್ವ ಶುದ್ಧಿ, ಸತ್ವಶುದ್ಧ ಧ್ರುವ ಸ್ಮೃತಿ ಅಂತ. ನೀವು ಏನು ಆಹಾರ ತಗೊಳ್ತೀರಿ ಅದಕ್ಕೆ ಸರಿಯಾಗಿ ನಿಮ್ಮ ಮನಸ್ಸಿರ್ತದೆ, ಅದಕ್ಕೆ ಸರಿಯಾಗಿ ನಿಮ್ಮ ಬುದ್ಧಿ ಇರ್ತದೆ, ಅದಕ್ಕೆ ಸರಿಯಾಗಿ ನಿಮ್ಮ ಸ್ಮೃತಿ ಶಕ್ತಿ ಇರ್ತದೆ, ನಿಮ್ಮ ಆಲೋಚನೆಗಳಿರ್ತದೆ, ನಿಮ್ಮ ವ್ಯವಹಾರ ಇರ್ತದೆ. ಆದ್ರಿಂದಾಗಿ ಮೂಲತಃ ಯಾವ ಸರಿ ಇರಬೇಕಾದ್ದು ಅಂತ ಹೇಳಿದ್ರೆ ಆಹಾರ. ಆಹಾರವನ್ನೇ ನಾವು ಸರಿಯಾಗಿ ಇಟ್ಕೊಳ್ಬೇಕು ಅಂತ. ನಮ್ಮ ದೇಶೀಯ ಆಹಾರದಲ್ಲಿ ಅಂತ ತಾಕತ್ತಿದೆ. ನಮ್ಮ ದೇಶಿ ಭಾರತೀಯ ಆಹಾರ ಪದ್ಧತಿ ಅಂತ ಹೇಳಿದ್ರೆ ಅದು ತುಂಬಾ ಶ್ರೇಷ್ಠ ಆಹಾರ ಪದ್ಧತಿ. ಅದು ಅದು ಆಯುರ್ವೇದ ಆಧಾರದಲ್ಲಿರುವಂಥದ್ದು. ಒಂದು ಸುಭಾಷಿತ ಇದೆ, ಕಾಕಃ ಕೃಷ್ಣ ಪಿಕಃ ಕೃಷ್ಣ ಕೋ ಭೇದಯೋಹೋ ಕೋ ಭೇದ ಪಿಕಕಾಕಯೋಹೋ ಅಂತ.
ಕಾಕ ಅಂದ್ರೆ ಕಾಗೆ, ಕಾಗೆಯು ಕಪ್ಪು, ಪಿಕ ಅಂದ್ರೆ ಕೋಗಿಲೆ, ಕೋಗಿಲೆ ಕೂಡ ಕಪ್ಪು. ಕೋ ಭೇದ ಪಿಕ ಕಾಕಯೋಹೋ, ಇದೆರಡರಲ್ಲಿ ಏನು ವ್ಯತ್ಯಾಸ ಇದೆ ಅಂತ. ವಸಂತ ಕಾಲೇ ಸಂಪ್ರಾಪ್ತೆ ಕಾಕಃ ಕಾಕಃ ಪಿಕಃ ಪಿಕಃ ಅಂತ ಸುಭಾಷಿತ. ವಸಂತ ಕಾಲ ಬಂತು ಅಂತ ಆದ್ರೆ ಯಾವುದು ಚೆನ್ನಾಗಿ ಧ್ವನಿ ಹೊರಡಿಸ್ತದೆ ಅದು ಕೋಗಿಲೆ, ಯಾವುದಕ್ಕೆ ಧ್ವನಿ ಚೆನ್ನಾಗಿ ಹೊರಡಿಸ್ಲಿಕ್ಕೆ ಆಗುದಿಲ್ಲ ಅದು ಕಾಗೆ ಅಂತ ಆ ಸಮಯದಲ್ಲಿ ನಮಗೆ ಅದರ ಬಣ್ಣ ಗೊತ್ತಾಗ್ತದೆ ಅಂತ. ನಮ್ಮ ಭಾರತೀಯ ಆಹಾರ ಪದ್ಧತಿ ಹೇಗೆ ಅಂತ ಹೇಳಿದ್ರೆ, ಕೇವಲ ರೋಗ ಕೇವಲ ಚೆನ್ನಾಗಿದ್ದಾಗ ಮಾತ್ರ ಅದು ಅವ್ರ ಬಾಯಿಗೆ ರುಚಿಯಾಗೋದಲ್ಲ. ನಮ್ಮ ದೇಶೀಯ ಆಹಾರ ರೋಗ ಇದ್ದಾಗಲೂ ಒಳ್ಳೆಯ ಆಹಾರ ಅದು ನಮ್ಮ ದೇಹಕ್ಕೆ, ರೋಗ ಇಲ್ಲದೆ ಇದ್ದಾಗಲೂ ನಮ್ಮ ದೇಹವನ್ನು ಪೋಷಿಸುವಂತಹ ಆಹಾರ ಅದು ಅತ್ಯಂತ ಶ್ರೇಷ್ಠವಾದ ಆಹಾರ ಅದು ಜಗತ್ತಿನಲ್ಲಿ. ನೀವು ಯಾವುದೋ ಅನಾರೋಗ್ಯ ಇದ್ದಾಗ ನಿಮ್ಮ ಮನೆಯಲ್ಲಿರುವ ಸಾರು ಮಾಡಿರ್ತೀರೋ, ಇನ್ನು ಯಾವುದೋ ಮಜ್ಜಿಗೆ ಇರ್ತದೆ, ಅನ್ನ ಯಾವುದೋ ರೊಟ್ಟಿ ಏನೋ ಕಾದ ಯಾವುದೆಲ್ಲ ಭಕ್ಷ್ಯ ಭೋಜ್ಯಗಳು ಮನೆಯಲ್ಲಿ ಇರ್ತೀರೋ ಅದನ್ನು ತಿಂತೀರಿ. ಅದನ್ನು ತಿಂದ್ಕೊಂಡು ನೀವು ಆರೋಗ್ಯವನ್ನು ಪಡಿತೀರಿ. ಹೇಗೆ ನೀವು ರೋಗ ಬಂತು, ನಿಮ್ಮ ಆರೋಗ್ಯ ಹದಗೆಡ್ತು, ಅದನ್ನು ಸರಿ ಮಾಡ್ಕೊಳ್ಳಿಕ್ಕೆ ನಮ್ಮ ದೇಶೀಯ ಆಹಾರ ಕೆಲಸ ಮಾಡ್ತದೆ. ಅದೇ ವಿದೇಶಿ ಆಹಾರ ಯಾವುದಿದೆ ಅದನ್ನು ತಿಂದ್ರೆ ಆರೋಗ್ಯ ಹಾಳಾಗ್ತದೆ, ಮತ್ತು ರೋಗ ಇದ್ದಾಗ ಅದನ್ನು ತಿನ್ನುವಾಗಿಲ್ಲ, ತಿಂದ್ರೆ ರೋಗ ಇನ್ನೂ ಉಲ್ಬಣ ಆಗ್ತಾ ಹೋಗ್ತದೆ. ಇದು ದೇಶೀಯ ಆಹಾರ ಪದ್ಧತಿಯ ಶಕ್ತಿ. ಆಯುರ್ವೇದ ಆಹಾರವನ್ನ ತುಂಬಾ ಚೆನ್ನಾಗಿ ಹೇಳಿದೆ. ಆದ್ರಿಂದಾಗಿ ಸಮಾಜ ಆರೋಗ್ಯವಂತ ಆಗಿರ್ಬೇಕು ಅಂತ ಆದ್ರೆ ಆಯುರ್ವೇದ ಏನೆಲ್ಲ ಹೇಳಿದೆ, ದಿನಚರ್ಯೆ, ಋತುಚರ್ಯೆ, ಸದ್ವೃತ್ತ, ಸ್ವಸ್ಥವೃತ್ತ. ಸದ್ವೃತ್ತ ಅಂತ ಹೇಳಿದ್ರೆ ಒಳ್ಳೆಯ ನಡವಳಿಕೆ, ಇದು ಕೂಡ ಆರೋಗ್ಯದ ಭಾಗ. ಇದು ಆಹಾರ ಹೇಗಿರ್ಬೇಕು ಅದು ಆರೋಗ್ಯದ ಭಾಗ. ನಾವು ದಿನನಿತ್ಯ ಏನೆಲ್ಲ ಮಾಡಬೇಕು, ದಿನಚರಿ ಹೇಗಿರ್ಬೇಕು ಅದು ಆರೋಗ್ಯದ ಭಾಗ. ರಾತ್ರಿಯಲ್ಲಿ ಹೇಗೆ ನಡ್ಕೊಳ್ಬೇಕು ಅದು ಆರೋಗ್ಯದ ಭಾಗ. ಋತುಚರ್ಯೆ, ಕಾಲಕ್ಕನುಗುಣವಾಗಿ ನಾವು ಹೇಗಿರಬೇಕು ಅದು ಕೂಡ ನಾವು ಆರೋಗ್ಯವಂತರಾಗಿರ್ಬೇಕಾದ್ರೆ ಬೇಕು. ಇದೆಲ್ಲವನ್ನ ಹೇಳಿದ್ದು ಆಯುರ್ವೇದ. ಯಾಕೆ ಇದು ಮಹತ್ವ ಪಡ್ಕೊಳ್ತದೆ ಅಂತ ಹೇಳಿದ್ರೆ, ಯಾವುದೇ ಕ್ಷಣದಲ್ಲಿ ನೀವು ಜಗತ್ತಿನಾದ್ಯಂತ ಸಮೀಕ್ಷೆ ಮಾಡಿದ್ರೆ ಕೇವಲ ಇಪ್ಪತ್ತೈದು ಶೇಕಡಕ್ಕಿಂತ ಕಡಿಮೆ ಜನರು ಮಾತ್ರ ರೋಗದಿಂದ ಬಳಲ್ತಾ ಇರ್ತಾರೆ. ಉಳಿದ ಎಪ್ಪತ್ತೈದು ಶೇಕಡ ಜನರು ತುಂಬಾ ಆರೋಗ್ಯವಂತರಾಗಿರ್ತಾರೆ, ರೋಗ ಯಾವುದು ಇರುವುದಿಲ್ಲ ಅವರಿಗೆ. ನೀವು ಯಾವುದೇ ಶಾಲೆ ಇರಲಿ, ನಿಮ್ಮ ಆಫೀಸ್ ಇರಲಿ, ಅಲ್ಲಿ ಎಷ್ಟು ಜನ ಹೆಲ್ತ್ ರೀಸನ್ ಇಂದ ಆಬ್ಸೆಂಟ್ ಆಗಿದ್ದಾರೆ ಅಂತ ನೋಡಿ ಪ್ರತಿನಿತ್ಯ ಒಂದು ಹತ್ತು ಜನ ಆಗಿರ್ಬೋದು, ಹತ್ತು ಪರ್ಸೆಂಟ್ ಜನ ಆಬ್ಸೆಂಟ್ ಆಗಿರ್ತಾರೆ. ಅಂದ್ರೆ ಜಗತ್ತಿನ ಬಹುತೇಕ ಜನರು ಸದಾಕಾಲ ಹೆಲ್ದಿ ಆಗಿರ್ತಾರೆ, ಆರೋಗ್ಯವಂತರಾಗಿರ್ತಾರೆ. ಅವರು ಆರೋಗ್ಯವನ್ನ ಚೆನ್ನಾಗಿಟ್ಕೊಳ್ಬೇಕು ಅಂತ ಆದ್ರೆ ಆಯುರ್ವೇದ ಬೇಕು. ಆಯುರ್ವೇದ ಚೆನ್ನಾಗಿರುವವರು ಇನ್ನೂ ಚೆನ್ನಾಗಿರ್ಬೇಕಾದ್ರೆ ಏನೆಲ್ಲ ಮಾಡಬೇಕು ಅಂತ ಹೇಳೋದನ್ನು ಹೇಳಿದೆ. ಹಾಗಾಗಿ ನಮ್ಮ ಮನಸ್ಸನ್ನು ಚೆನ್ನಾಗಿಟ್ಕೊಳ್ಳಿಕ್ಕೆ, ನಮ್ಮ ಆಹಾರವನ್ನು ಸರಿಯಾಗಿಟ್ಕೊಳ್ಳಿಕ್ಕೆ, ತನ್ಮೂಲಕ ಸಮಾಜದ ಆರೋಗ್ಯ, ಸಮಾಜದ ಸ್ವಾಸ್ಥ್ಯವನ್ನ ಚೆನ್ನಾಗಿಟ್ಕೊಳ್ಳಿಕ್ಕೆ ಆಯುರ್ವೇದವನ್ನ ಬಳಕೆ ಮಾಡಿಕೊಂಡ್ರೆ ಹೇಗೆ ನಾವು ತಾಯಿಯನ್ನ ಅವಲಂಬಿಸ್ತೇವೆ, ಅದೇ ರೀತಿಯಲ್ಲಿ ಆರೋಗ್ಯ ಪದ್ಧತಿಗಳಲ್ಲಿ ತಾಯಿಯಾದ ತಾಯಿ ಸ್ವರೂಪಿಯಾದ ಆಯುರ್ವೇದವನ್ನ, ಆಯುರ್ವೇದ ಕೊಟ್ಟ ಮಾಹಿತಿಯನ್ನ, ನಮ್ಮ ವೇದ ಶಾಸ್ತ್ರಗಳು ಕೊಟ್ಟ ಮಾಹಿತಿಯನ್ನ ನಾವು ಬಳಕೆ ಮಾಡಿಕೊಂಡ್ರೆ ನಾವು ತುಂಬಾ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನೊಂದು ಮಾತನ್ನ ಇಲ್ಲಿ ಪ್ರಸ್ತಾಪಿಸಲೇಬೇಕು. ಶ್ರೀರುದ್ರ ತಮಗೆಲ್ಲ ಗೊತ್ತಿದೆ.
ಶ್ರೀರುದ್ರದಲ್ಲಿ ಆರಂಭದ ಶ್ಲೋಕದಿಂದ ಕೊನೆಯ ಶ್ಲೋಕ ತನಕ ಪ್ರತಿಯೊಂದಕ್ಕೂ ಆಧ್ಯಾತ್ಮಿಕ ಅರ್ಥ ಇದೆ. ಇದನ್ನ ಸ್ವಲ್ಪ ವಿದ್ವಜನರು ತಿಳ್ಕೊಂಡವರು ಅರ್ಥ ಮಾಡಿಕೊಂಡು ಹೇಳ್ತಾರೆ. ಅದಕ್ಕೆ ಇನ್ನೂ ಅನೇಕ ಅರ್ಥಗಳಿದೆ ಅಂತ ಶ್ರೇಷ್ಠ ಪಂಡಿತರು ಹೇಳ್ತಾರೆ. ಅದಕ್ಕೆ ಏನೇನೋ ಗಣಿತದ ಲೆಕ್ಕಾಚಾರಗಳನ್ನೆಲ್ಲ ಹೇಳಿದ್ದಾರೆ. ಬೇರೆ ಅನೇಕ ವಿಚಾರಗಳು ರುದ್ರ ಶ್ರೀರುದ್ರದಲ್ಲಿದೆ ಅಂತ. ಕೇರಳದ ಒಬ್ಬರು ವಿದ್ವಾಂಸರು ಕೆಲ ವರ್ಷಗಳ ಹಿಂದೆ ಶ್ರೀರುದ್ರಂ ಡಿಕೋಡೆಡ್ ಅಂತ ಒಂದು ಪುಸ್ತಕವನ್ನು ಬರೆದ್ರು. ಆ ಪುಸ್ತಕದಲ್ಲಿ ಏನಿದೆ ಅಂತ ಹೇಳಿದ್ರೆ, ಶ್ರೀರುದ್ರಂನ ಆರಂಭದ ಶ್ಲೋಕದಿಂದ ಕೊನೆಯ ಶ್ಲೋಕ ತನಕ ಎಪ್ಪತ್ತೈದು ರೋಗಗಳಿಗೆ ಔಷಧಗಳನ್ನು ಹೇಳಲಾಗಿದೆ. ಎಪ್ಪತ್ತೊಂದು ಔಷಧೀಯ ಸಸ್ಯಗಳನ್ನು ವಿವರಣೆ ಮಾಡಲಾಗಿದೆ. ಅನ್ವಯಾರ್ಥ ಸಹಿತವಾಗಿ ಅವರು ಬೇರೆ ರೀತಿಯಲ್ಲಿ ವಿಭಾಗ ಮಾಡಿ ಶ್ರೀರುದ್ರದಲ್ಲಿ ಅಷ್ಟೊಂದು ಔಷಧಿಗಳು, ಜ್ವರದಿಂದ ಹಿಡಿದು ಬೇರೆ ಬೇರೆ ವಿಧದ ಜ್ವರಗಳು, ಅಲ್ಲಿಂದ ಹಿಡಿದು ಕ್ಯಾನ್ಸರ್ ತನಕ, ಕ್ಷಯರೋಗ ತನಕ, ಆಮೇಲೆ ಅಪಸ್ಮಾರ ಅಥವಾ ಮೂರ್ಛೆ ರೋಗ ಅಂತ ಏನು ಹೇಳ್ತೇವೆ ಅಲ್ಲಿ ತನಕ ಬೇರೆ ಬೇರೆ ಕಾಯಿಲೆಗಳಿಗೆ ಔಷಧವನ್ನು ಹೇಳಿದ್ದಾರೆ. ಅಂದ್ರೆ ಅರ್ಥ ಏನು? ಹಿಂದೆ ಜನರಿಗೆ ಶ್ರೀರುದ್ರ ಬೈಹಾರ್ಟ್ ಬರ್ತಿತ್ತು, ಕಂಠಗತವಾಗಿ ಬರ್ತಿತ್ತು, ಹೃದಯಗತವಾಗಿ ಬರ್ತಿತ್ತು, ಹೃದಯದಿಂದ ಬರ್ತಿತ್ತು. ಪ್ರತಿಯೊಬ್ಬರ ಜನರ ಕೈಯಲ್ಲಿ ಅನೇಕ ಔಷಧೀಯ ಫಾರ್ಮುಲಾಗಳು ಪ್ರತಿ ಮನೆಯಲ್ಲೂ ಕೂಡ ಗೊತ್ತಿತ್ತು. ಆ ಔಷಧೀಯ ಸಸ್ಯಗಳನ್ನು ಬಳಕೆ ಮಾಡಿಕೊಂಡು ನಾವು ಯಾವ ರೀತಿ ಆರೋಗ್ಯವನ್ನು ಕಾಪಾಡಬಹುದು ಅಂತ ಹೇಳೋದು ಶ್ರೀರುದ್ರನ ಮೂಲಕ ಕೂಡ ಜನರಿಗೆ ಗೊತ್ತಿತ್ತು ಅಂತ ಹೇಳೋದು ತುಂಬಾ ಶ್ರೇಷ್ಠವಾದಂಥ ವಿಚಾರ. ಹಾಗಾಗಿ ಆರೋಗ್ಯವನ್ನು ಇಟ್ಕೊಳ್ಳೋದು ಅಂತ ಹೇಳಿದ್ರೆ ಕೇವಲ ಆಸ್ಪತ್ರೆಗೆ ಹೋಗುವುದನ್ನು ತಡೆಯೋದು ಇಷ್ಟು ಮಾತ್ರ ಅಲ್ಲ, ತುಂಬಾ ಚೆನ್ನಾಗಿರ್ಬೇಕಾದ್ರೆ ನಾವು ಸುಮಾರಷ್ಟು ನೀತಿ ನಿಯಮಗಳನ್ನೆಲ್ಲ ಪಾಲಿಸಬೇಕು. ಅಂತ ಶ್ರಮವನ್ನು ಹಾಕಿದ್ರೆ ನಾವು ಆರೋಗ್ಯವನ್ನ ತುಂಬಾ ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಹಾಗೆ ಚೆನ್ನಾಗಿ ಇಟ್ಕೊಂಡ್ರೆ ಮಾತ್ರ ಸಮಾಜ ಆರೋಗ್ಯದಿಂದ ಇರ್ತದೆ. ಯಾಕೆಂತ ಹೇಳಿದ್ರೆ ಈಗ ಯಾವುದೋ ನಮ್ಮ ಮನೆಯಲ್ಲಿರುವ ಕಸ ಯಾವುದೋ ಇರ್ತದೆ, ಅದನ್ನ ಪಕ್ಕದ ಕಾಂಪೌಂಡ್ನಲ್ಲಿ ಯಾರು ಇಲ್ಲ, ಅಲ್ಲಿ ಮನೆ ಯಾರು ಕಟ್ಟಲಿಲ್ಲ ಅಂತ ಹೇಳ್ಕೊಂಡು ಅಲ್ಲಿಗೆ ಹಾಕಿದ್ರೆ ಅಲ್ಲಿ ಸೊಳ್ಳೆ ಹುಟ್ಕೊಳ್ತದೆ. ಆ ಸೊಳ್ಳೆಗೆ ಈ ಕಂಪೌಂಡ್ ವಾಲ್ ಯಾವುದು ಅಂತ ಗೊತ್ತಿರೋದಿಲ್ಲ, ಅಲ್ಲಿ ಹುಟ್ಟಿದ ಸೊಳ್ಳೆ ನಮ್ಮ ಮನೆಗೂ ಬರ್ತದೆ. ಹಾಗಾಗಿ ಸ್ವಚ್ಛ ದೇಹ, ಶುದ್ಧ ಮನಸ್ಸು, ಸ್ವಚ್ಛ ಪರಿಸರ, ಸ್ವಚ್ಛ ದೇಶವನ್ನ ನಾವು ಇಟ್ಕೊಂಡ್ರೆ ಆ ಮನಸ್ಸು ಕೂಡ ತುಂಬಾ ಚೆನ್ನಾಗಿ ಇಟ್ಕೊಳ್ಬೇಕು. ಇದಿಷ್ಟು ನಾವು ಸಾಧಿಸಿದ್ರೆ ಖಂಡಿತವಾಗಿ ಕೂಡ ನಮಗೆ ಸಮಾಜವನ್ನ ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಇದೆ. ನಮ್ಮ ಪರಮಪೂಜ್ಯ ಮಹಾಸ್ವಾಮಿಗಳವರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾ ಜಗದ್ಗುರುಗಳು ಈ ಕೆಲಸವನ್ನ, ಈ ಜ್ಞಾನವನ್ನ, ಬೆಳಕನ್ನ ಜಗತ್ತಿಗಿಡೀ ಪಸರಿಸುವ ಕೆಲಸವನ್ನ, ಶ್ರೇಷ್ಠ ಕೆಲಸವನ್ನ ಸಮಾಜಕ್ಕೆ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಪುಣ್ಯಜೀವಿಗಳು. ಅವರ ಕಾಲದಲ್ಲಿ ನಾವು ಎಲ್ಲರೂ ಇದ್ದೇವೆ ಅಂತ ಹೇಳದೆ ಒಂದು ಪುಣ್ಯ ಕಾಲ ಅದು. ಆದ್ರಿಂದಾಗಿ ನಾವೆಲ್ಲ ಹೃದಯಾಂತರಾಳದಿಂದ ಅವರಿಗೆ ಭಕ್ತಿಯ ಭಾವದಿಂದ, ಶ್ರದ್ಧೆಯಿಂದ ನಮಸ್ಕರಿಸಿ ಅವರು ಏನು ಹೇಳ್ತಾರೆ ಅಥವಾ ನಮ್ಮ ಶಾಸ್ತ್ರಗಳು ಏನು ಹೇಳ್ತದೆ ಅದನ್ನು ನಾವು ಮುಂದುವರಿಸ್ಕೊಂಡು ಹೋದ್ರೆ ನಾವು ಶ್ರೇಷ್ಠ ಪ್ರಜೆಗಳಾಗಿ ದೇಶಕ್ಕೆ, ಜಗತ್ತಿಗೆ ಆ, ಸಲ್ತೇವೆ. ನಾವು ಹುಟ್ಟಿದ್ದು ಸಾರ್ಥಕ ಆಗ್ತದೆ ಅಂತ ಹೇಳೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಈ ಅವಕಾಶವನ್ನು ಮಾಡಿಕೊಟ್ಟ ಪರಮ ಜಗದ್ಗುರುಗಳಿಗೆ ಆ, ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.